ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel. ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವ್ಲಾಗಲ್ಲಿ ನಾನು ಇವತ್ತಿನ ರೂಟೀನನ್ನು ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನಾನು ನಿನ್ನೆ ನನ್ನ ವಾರಗಿತ್ತಿ ಮಗಳ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ, ಅದು ಕೂಡ ನಾನು ಮುಂದೆ ಕ್ಲಿಪ್ಪಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲ ಮಿಸ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ, ಸ್ಕ್ರಿಪ್ಟ್ ಮಾಡಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗ ನಾನು ನಮ್ಮ ಮನೆ ಪಕ್ಕ ಇರೋ ಹುಡುಗ ಮತ್ತು ನಮ್ಮ ಯಜಮಾನ್ರು ಮೂರು ಜನ ಸೇರಿಸ್ಬಿಟ್ಟು ಹೊಲದ ಕಡೆ ಹೋಗ್ತಾ ಇದ್ದೀವಿ ನೋಡಿ. ಹೊಲದ ಕಡೆ ಏನಕ್ಕಪ್ಪ ಅಂದರೆ ಇವತ್ತು ನಾವು ಅಲ್ಲಿ ನಾಟಿಗೆನ ಮಾಡ್ತೀವಿ. ಅಂದರೆ ತಳಗಡೆ ಎಲ್ಲ ಜೋಳ ಮತ್ತು ಎಲ್ಲ ಬಿತ್ತನೆ ಆಯಿತು. ಇವಾಗ ಮೇಲ್ಗಡೆ ನಾವು ತರಕಾರಿಯನ್ನು ಹಚ್ಚಬೇಕು ಅಂದ್ಕೊಂಡಿದ್ವಿ. ಸೊ ಹಾಗಾಗಿ ನರ್ಸರಿಯಲ್ಲಿರೋದು ಒಂದು 100 100 ಗಿಡಗಳೆಲ್ಲ ತಂದಿದ್ದೀವಿ. ಸೊ ಇಷ್ಟು ಜಾಗ ಇದೆ ನೋಡಿ. ನೀವು ನನ್ನ ಫಸ್ಟ್ ವ್ಲಾಗಲ್ಲೆಲ್ಲ ನೋಡಿರ್ಬೋದು, ನಾನು ಈ ಜಾಗನ ಶೇರ್ ಮಾಡಿದ್ದೆ ನಿಮ್ಮ ಜೊತೆ. ಸೊ ಈ ರೀತಿ ನಾವು ಎಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ತುಂಬಾ ಒಣಗಲಿಕ್ಕೆ ಬಿಟ್ಟು ಇದು ಮಾಡಿದ್ವಿ. ಇಲ್ಲಿ ನೋಡಿ, ಯೆಲ್ಲೋ ಕಲರ್ ರೋಸಸ್ ಎರಡು ಬಿಟ್ಟಿದೆ, ಒಂದು ಅರಳಿದೆ, ಇನ್ನೊಂದು ಮೊಗ್ಗಿದೆ. ಸೊ ಇದನ್ನು ನೋಡಿದ್ರಂತೂ ನನಗೆ ಸಖತ್ ಖುಷಿ ಆಗುತ್ತೆ. ಇವಾಗ ನನ್ನ ವಾರಗಿತ್ತಿ ಬ್ಲೌಸನ್ನು ನಾನು ನಿನ್ನೆ ಸ್ಟಿಚ್ ಮಾಡಿರೋ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟಿಗೆ ಅದನ್ನು ನೋಡ್ಕೊಂಡು ಬನ್ನಿ, ಆಮೇಲೆ ನಾವು ಹೇಗೆ ನಾಟಿಗೆ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಲುಕ್ಕು. ಇದು ನ್ಯೂ ಟ್ರೆಂಡಿಂಗ್ ಸೀರೆ. ಸೊ ನೀವು ನೋಡಿ, ಇದನ್ನು ನಾನು ನೈಟೆಲ್ಲ ಸ್ಟಿಚ್ ಮಾಡಿದೆ. ಸೊ ಇವಾಗ ಕಟಿಂಗ್ ಮಾಡೋಣ, ಯಾವ ರೀತಿ ಮಾಡ್ತೀನಿ ಅನ್ನೋದು ನೋಡ್ಕೊಂಡು ಬನ್ನಿ. ವಿಡಿಯೋ ಸ್ಕ್ರಿಪ್ಟ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ, ಯಾಕಂದರೆ ನಿಮ್ಮ ಸಪೋರ್ಟ್ ನನಗೆ ಹೀಗೆ ಇರಲಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಸೊ ಬನ್ನಿ, ಇವಾಗ ನಾನು ಬ್ಲೌಸನ್ನು ಫಸ್ಟಿಗೆ ಕಟ್ ಮಾಡ್ತೀನಿ. ಇದು ನಿನ್ನೆ ನೈಟ್ ನಾನು ಹೊಲಿದಿರೋದು, ಒಂದೆರಡು ಗಂಟೆಯಲ್ಲಿ ಹೊಲಿದ್ಬಿಟ್ಟೆ ನೋಡಿ. ಸೊ ಅಡುಗೆ ಎಲ್ಲ ಆಗಿತ್ತು. ಅವಳು ಅಂದರೆ ಬೇರೆ ಕಡೆ ಹೊಲಿಸ್ಕೊ, ನನಗಾಗಲ್ಲ ಅಂತ ಹೇಳಿದ್ದೆ. ಆದ್ರೂ ಅಲ್ಲಿ ಟೈಲರೆಲ್ಲ ಇಲ್ಲ, ಬಾಗಿಲು ಮುಚ್ಕೊಂಡು ಹೋಗಿದ್ದಾರೆ ಅಂತ ಹೇಳಿಬಿಟ್ಟು ಅವಳು ಅಲ್ಲಿಂದ ನನ್ನ ಹತ್ರ ಹಾಕಬೇಕು ಅಂತ ತಂದಿದ್ದರು. ಸೊ ನೀನು ಈ ರೀತಿ ನನಗೆ ಹೊಲಿದು ಕೊಡು ಅಂತಂದರು. ಆಯ್ತಮ್ಮ ಅಂತ ಹೇಳಿಬಿಟ್ಟು ನೋಯಿಸ್ಬಾರ್ದಲ್ಲ ಮನೆ ಹೆಣ್ಮಕ್ಳನ್ನು. ಸೊ ಇರಲಿ, ಅವಳಿಗೆ ಏನಕ್ಕೆ ಬೇಜಾರು ಮಾಡೋದು ಅಂತ ನೈಟೇ ಹೊಲ್ದು ಕೊಟ್ಟೆ ನೋಡಿ. ತುಂಬ ಚೆನ್ನಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಈ ರೀತಿ ಫ್ರಿಲ್ ಕೊಟ್ಬಿಟ್ಟು ಹೊಲಿದಿರೋದು. ಅಂದರೆ ಇಲ್ಲಿವರೆಗೂ ನಾನು ಯಾವುದೇ ಕಸ್ಟಮರ್ದು ಆ ರೀತಿ ಫ್ರಿಲ್ ಕೊಟ್ಬಿಟ್ಟು ಹೊಲಿದಿಲ್ಲ. ತುಂಬ ಈಸಿ ಐತೆ. ಸೊ ನಾನು ಮನೆ ಕೆಲಸ ಜೊತೆ ಈ ಒಂದು ಕೆಲಸ ಅಂದರೆ ಏನಿದೆ ಅದು ಮನೆಯಲ್ಲೇ ಮಾಡೋದು. ನೋಡ್ತಿರ್ಬೋದು ನೀವು, ಇವಾಗ ಆಲ್ಮೋಸ್ಟ್ ಕಟ್ಟಿಂಗ್ ಎಲ್ಲ ಮುಗ್ದಿದೆ. ಅಂದರೆ ಅದನ್ನು ನಾನು ಆಲ್ರೆಡಿ ಕಟ್ ಮಾಡಿಟ್ಟಿದ್ದೆ. ಸೊ ಈ ಬ್ಲೌಸ್ ಬಂದುಬಿಟ್ಟು ಪ್ರಿನ್ಸಸ್ ಕಟ್ ಥರನೇ ಬರುತ್ತೆ. ಅದೇ ಎರಡೇ ಎರಡು ಡಾಟ್ ಬರುತ್ತೆ ನೋಡಿ, ಒಂದು ಆರ್ಮೋಲಲ್ಲಿ, ಇನ್ನೊಂದು ತಳಗಡೆ ಮಧ್ಯ ಡಾರ್ಟ್ ಏನಿರುತ್ತೆ ಶೋಲ್ಡರ್ ಮಧ್ಯ ತಳಗಡೆ ಹಾಗೆ ತಗೊಂಡ್ಬಿಟ್ಟು ಶೋಲ್ಡರನ್ನು ಮಡಚಿ ಆ ಡಾಟನ್ನು ಹಿಡಿತೀವಿ ನೋಡಿ, ಈ ರೀತಿ ಇರುತ್ತೆ. ಸೊ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಕಟಿಂಗ್ ಮುಗೀತು. ತುಂಬ ಜರುಗ್ತಿತ್ತು, ಆದ್ರೂ ಏನು ಮಾಡೋಕ್ಕಾಗಲ್ಲ. ಸೊ ಹೊಲ್ದು ಕೊಟ್ಟೆ ನಿನ್ನೆನೇ ನೈಟು ಅವಳಿಗೆ. ಈ ರೀತಿ ಬ್ಲೌಸ್ ಎಲ್ಲ ರೆಡಿ ಆಗಿದೆ. ಇವಾಗ ಅವಳು ವೇರ್ ಮಾಡಿದಾಳೆ ನೋಡಿ, ಸ್ಲೀವ್ ಅಂತೂ ಈ ರೀತಿ ಕೂತಿದೆ. ಸೊ ತುಂಬ ಚೆನ್ನಾಗಿ ಕಾಣ್ತಿದ್ದು. ಇವಳೇ ನನ್ನ ವಾರಗಿತ್ತಿ ಮಗಳು. ನೋಡಿ, ಇವಾಗ ನಾನು ಮತ್ತೆ ತಿರ್ಗಾ ಹೊಲದ ಕಡೆ ಇರೋದು ಹಾಕ್ತೀನಿ. ಫಸ್ಟಿಗೆ ನಾವು ತಿರ್ಗಾ ಎಲ್ಲನೂ ಹೋಗ್ಬಿಟ್ಟು ಇದು ಮಾಡಿದ್ವಿ ನೋಡಿ, ಪಕ್ಷಿಗಳೆಲ್ಲ ಹಾರಾಡ್ತಿದ್ದವೆ. ತುಂಬ ಖುಷಿ ಆಗತ್ತೆ ಹೊಲ ಕಡೆ ಎಲ್ಲ ಬಂದಾಗ ನಮಗೆ. ಇವಾಗ ನೋಡ್ತಿರ್ಬೋದು, ಫಸ್ಟಿಂದ ನಾವು ನಾಟಿಗೆ ಯಾವ ರೀತಿ ಮಾಡಿದ್ವಿ ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಕೊಂಡು ಬನ್ನಿ. ಎರಡೆರಡು ಫೂಟು ಅಂದರೆ ಎರಡೆರಡು ಇಂಚ್ ಕೈಯಿಂದ ಅಳತೆ ಮಾಡಿಬಿಟ್ಟು ಅವರು ಫಸ್ಟಿಗೆ ಏನು ಮಾಡಿದ್ರು, ಆ ಗುಂಡು ಗುಂಡಕ್ಕೆ ತೆಗ್ಗನ್ನು ತೆಗೆದ್ಬಿಟ್ಟಿದ್ರು ನೋಡಿ. ಅಂದರೆ ಅದು ಕುರ್ಪಿಯಿಂದ ಅಂದರೆ ಕುರ್ಪಿ ಥರನೇ ಇರುತ್ತೆ ಅದು, ಅದರಿಂದ ತೆಗೆದ್ಬಿಟ್ರು. ಸೊ ನಾನು ಮತ್ತು ನನ್ನ ಇವನು ಸೇರಿಬಿಟ್ಟು ಇಬ್ಬರು ಸೇರಿ ಹಚ್ತಾಯಿದ್ವಿ. ನಾನು ಆ ಕಡೆಯಿಂದ ಬಂದೆ, ಅವನು ಕೂಡ ಈ ಕಡೆಯಿಂದ ಹಂಗೆ ನಗ್ತಾ ನಗ್ತಾ ಮಾಡ್ಕೋತಾ ಹಾಗೆ ಮುಗಿಸ್ಬಿಟ್ವಿ. ಸೊ ಏನಪ್ಪ ಅಂದರೆ ಇದರಿಂದ ಒಂದು ತಿಳ್ಕೊಬೋದು, ಕೈ ಕೆಸರಾದ್ರೇ ಬಾಯಿ ಮೊಸರು ಅಂದಂಗೆ ಗಾದೆ ಸುಳ್ಳಲ್ಲ. ಸೊ ನಮ್ಮ bhumitaai ಇಷ್ಟೋ ಅಷ್ಟೋ ಇರಲಿ, ಏನಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಾವು ಎಷ್ಟು ಪ್ರೀತಿಯಿಂದ ಸ್ವಚ್ಛ ಶುದ್ಧ ಮನಸ್ಸಿಂದ ಅವಳಿಗೆ ಎಷ್ಟು ಆರೈಕೆ ಮಾಡ್ತೀವಿ, ಎಷ್ಟು ಚೆನ್ನಾಗಿರ್ತೀವಿ ನೋಡಿ, ಅವಳು ನಮಗೆ ಏನು ಮೋಸ ಮಾಡಲ್ಲ. ಸೊ ನಾವು ನಾಟಿಗೆ ಮಾಡಿದ್ದೀವಿ, ಇದರಲ್ಲಿ ಎಷ್ಟು ಬರುತ್ತೆ ಎಷ್ಟಿಲ್ಲ ಅನ್ನೋದು ಮುಂದೆ ಬರೋ ವೀಡಿಯೋದಲ್ಲಿ ಎಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇವಾಗ ನಾವು ಒಂದು ಆರು ಸಾಲು ಏನಿದೆ ಅದನ್ನು ನಾವು ಇವಾಗ ಬದನೆ ಗಿಡನ ನೆಟ್ಟಿದ್ದೀವಿ ನೋಡಿ. ಸೊ ನಾವು ಈ ರೀತಿ ಏನಕ್ಕೆ ನೆಡಬೇಕು ಅಂದರೆ, ರಾಸಾಯನಿಕ ಖತಗಳೆಲ್ಲ ಹಾಕಿಬಿಟ್ಟು ಹಾಳು ಮೂಳು ಮಾಡಿಕೊಂಡು ಏನಕ್ಕೆ ಅದನ್ನು ನಮ್ಮ ದೇಹದಲ್ಲಿ ಇಲ್ಲದೆ ಇರೋದು ಎಲ್ಲ ಇದು ಆಗತ್ತೆ. ಸೊ ಅದ್ರಗಿಂತನೂ ನಿಮ್ಮ ಮನೆ ಅಕ್ಕಪಕ್ಕ ಒಂಚೂರು ಇದು ಇದ್ದರೆ ಈ ರೀತಿ ನೀವು ಕೂಡ ಟ್ರೈ ಮಾಡಿ. ಆ ತಳಗಡೆ ಏನು ನೋಡ್ತಾ ಇದ್ರೆ ಹೊಳೆ ದಂಡೆಗೆಲ್ಲ ನಾವು ಬಿತ್ತನೆ ಮಾಡಿದ್ದೀವಿ ಈ ವರ್ಷ. ಸೊ ಈ ವರ್ಷ ಅಂದರೆ ನಮ್ಮಲ್ಲಿ ನಾವು ಆ ಇಟ್ಟಿಗೆ ಬಟ್ಟಿನ ಸ್ಟಾರ್ಟ್ ಮಾಡ್ತಾ ಇಲ್ಲ, ಹಾಗಾಗಿ ನಾವು ಬಿತ್ತನೆನ ಮಾಡಿರೋದು. ನಮ್ಮ ಯಜಮಾನ್ರು ನೀರು ಹಾಕ್ತಾ ಇದ್ದಾರೆ ನೋಡಿ. ಇವಾಗ ಫಸ್ಟಿಗೆ ಈ ರೀತಿಯೇ ಹಾಕಬೇಕು, ಯಾಕಂದರೆ ತುಂಬ ಇದು ಮಾಡಿಬಿಟ್ಟು ಹಾಕಿದ್ರೆ ಗಿಡ ಮುರಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡಿ ಎಲ್ಲ ಬೆಂದು ಹೋಗಿದೆ, ಈ ರೀತಿ ಬೆವರು ಬಿಟ್ಟಿದೆ. ಸೊ ಅಷ್ಟರಲ್ಲಿ ನನ್ನ ವಾರಗಿತ್ತಿ ಮಗಳು ಬಂದರು. ಸೊ ನಾನು ಹೋಗ್ತಾ ಇದ್ದೀನಿ ಬನ್ನಿ ಮನೆಗೆ ಅಂತ ಹೇಳಿಬಿಟ್ಟು ಅವಳನ್ನು ನಿಲ್ಲಿಸ್ಕೊಂಡೆ, ನಾವು ಇರು ಹೋಗೋಣ ಅಂತ ಹೇಳಿಬಿಟ್ಟು. ಅಷ್ಟರಲ್ಲಿ ಮತ್ತೆ ನಾನು ಮೆಣಸಿನ ಗಿಡನ ಅಂದರೆ ಟೊಮ್ಯಾಟೊ ಮತ್ತು ಬದನೆ ಗಿಡನ ಹಚ್ಚಾಗಿತ್ತು. ನಮ್ಮ ಯಜಮಾನ್ರಿಗೆ ಮೆಣಸಿನ ಗಿಡ ಹಚ್ಚಬೇಕು ಮತ್ತು ಕೆದ್ರಿ ಅಂತ ಹೇಳಿದೆ, ಅದಕ್ಕೆ ಆ ರೀತಿ ಕೆದರ್ತವ್ರೆ. ಇವಾಗ ನೋಡಿ ಅವಳು ನಾನು ಹಚ್ತೀನಿ ಅಂತ ಹೇಳಿಬಿಟ್ಟು ಮೆಣಸಿನ ತರುನ ಹಚ್ತಾ ಇದ್ದರು ಅವಳು. ಸೊ ಈ ರೀತಿ ವಾತಾವರಣ ಇರುತ್ತೆ ನಮ್ಮ ಹಳ್ಳಿ ಕಡೆ, ತುಂಬ ಚೆನ್ನಾಗಿರತ್ತೆ. ನಮಗೂ ನಿಮಗೂ ಇಷ್ಟ ಆಗತ್ತೆ. ಸೊ ಒಂದಿಷ್ಟೋ ಅಷ್ಟೋ ತೋಟ ಇದ್ದರೆ ಅದನ್ನೇನು ಮಾಡೋದು ಇದನ್ನೇನು ಮಾಡೋದು ಅಂತ ಅಂದ್ಕೋಬೇಡಿ, ಏನಾದರೂ ಒಂದು ಹಚ್ಕೊಳ್ಳಿ ಮಾಡ್ಕೊಳ್ಳಿ. ಗಾರ್ಡನ್ ಇದ್ದರೆ ಗಾರ್ಡನಲ್ಲಿ ಕೂಡ ಮಾಡ್ಕೊಳ್ಳಿ, ಯಾಕಂದರೆ ನಾವೇನು ಬಿತ್ತುತ್ತೀವೋ ನಮಗೆ ವಾಪಸ್ ಬಂದೇ ಬರುತ್ತೆ, ಅದಂತೂ ನಾನು ಗ್ಯಾರಂಟಿ ಕೊಡ್ತೇನೆ. ಇವಾಗ ನೋಡಿ ಅವನು ಕೆದರ್ತಾ ಇದ್ದಾನೆ, ಒಬ್ಬಳೇ ಹಚ್ತಿದ್ದಳಲ್ಲ, ಹಾಗಾಗಿ ನಾನು ಅವನು ಕೆದರ್ತಾನೆ ನೀನು ಹಚ್ಕೋತ ಬಾ ಅಂತ ಹೇಳಿದೆ. ಇಷ್ಟು ಗಿಡಗಳು ಇನ್ನೂ ಉಳಿದಿದ್ದಾವೆ ನೋಡಿ ಹಚ್ಚೋದು. ಸೊ ನಮ್ಮ ಯಜಮಾನ್ರು ಕೂಡ ನಿಂತುಬಿಟ್ಟು ನೋಡ್ತಾ ಇದ್ದರು. ಈ ರೀತಿ ನೋಡಿ ಅವನು ಕೆದರ್ತಾ ಇಂದ ಅವಳು ಹಚ್ತಾ ಬಂದಿದ್ದು. ಹೊಸ ಸೀರೆ ಐತೆ, ಬೇಡ ಅಮ್ಮ ಗಲೀಜಾಗತ್ತೆ ಅಂದರೆ ಕೇಳಿಲ್ಲ, ಯಾಕಂದರೆ ಅವಳು ಮುಂಚೆ ಎಲ್ಲ ಇಲ್ಲಿ ಮಾಡಿಬಿಟ್ಟೆ ಹೋಗಿರೋದಲ್ಲ. ಈ ಕಡೆ ಅವನು ನಮ್ಮ ಮನೆ ಪಕ್ಕ ಇರೋ ಹುಡುಗ ಸಾಗರ್ ಅನ್ನೋನು, ಅವನು ನೀರು ಹಾಕ್ತಾಯಿದ್ದ. ನಾನು ಹಾಗೆ ಮತ್ತೆ ಇದ್ದಷ್ಟು ಎಲ್ಲ ಕುಣಿಗಳೇನಿದೆ ಅದರ ಒಳಗಡೆ ಹಾಗೆ ಹಾಕ್ತಾ ಹಾಕ್ತಾ ಹೋಗ್ತಾಯಿದ್ದೆ. ಸೊ ಈ ರೀತಿ ಇತ್ತು ಇವತ್ತಿನ ಒಂದು ವಿಡಿಯೋ, ನೀವು ನೋಡ್ತಿರ್ಬೋದು. ತುಂಬ ಚೆನ್ನಾಗಿ ಅನ್ನಿಸ್ತು. ತುಂಬ ದಿನದ ಮೇಲೆ ನಾನು ಹೊಲದ ಕಡೆ ಹೋಗಿರೋದು. ಸೊ ನನಗಂತೂ ಸಖತ್ ಖುಷಿ ಆಯಿತು. ಇದೇ ರೀತಿ ವೀಡಿಯೋಗೋಸ್ಕರ ನನ್ನ ಚಾನಲ್ನ ಒಂದು ಸತಿ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ.